ದೇವಾಲಯಗಳ ನಾಡು nagamangala ಕನ್ನಡ ಸಂಘದ ಪ್ರಾಯೋಜಕತ್ವದಲ್ಲಿ nagaranga ನಾಟಕೋತ್ಸವದ ಸಪ್ತಾಹ. ವರ್ಷದಿಂದ ವರ್ಷಕ್ಕೆ nagaranga ನಾಟಕೋತ್ಸವ ಕಣ್ತುಂಬಿಕೊಳ್ಳಲು ಹೆಚ್ಚುತ್ತಿದೆ ಕಲಾಸಕ್ತರ ಕೌತುಕ. ಮಾಘ ಮಾಸದ ಚುಮು ಚುಮು ಚಳಿಯ ಪ್ರಾರಂಭಕ್ಕೆ ವೈವಿಧ್ಯಮಯ ಪ್ರದರ್ಶನಗಳ ರಂಗೋತ್ಸವದ ಬೆಚ್ಚನೆಯ ವಾತಾವರಣ. ನಾಟಕೋತ್ಸವದ ಹಬ್ಬದಲ್ಲಿ ನಾಡಿನ ನಾನಾ ಭಾಗಗಳ ತಿಂಡಿ ತಿನಿಸುಗಳು, ಖಾದಿ ಬಟ್ಟೆ, ಪುಸ್ತಕಗಳು ಸೇರಿದಂತೆ ಕರಕುಶಲ ವಸ್ತುಗಳ ಜಾತ್ರೋತ್ಸವ. ನಾಟಕೋತ್ಸವದ ಮೂಲಕ ನಾಡಿನ ಕಲೆ ಮತ್ತು ಸಂಸ್ಕೃತಿಯ ಪ್ರತಿಬಿಂಬವಾಗಿ ನಾಡಿನ ಸೇವೆ ಸಲ್ಲಿಸುತ್ತಿರುವ nagamangala ದ ಕನ್ನಡ ಸಂಘ. ಹೌದು, ಸಕ್ಕರೆಯ ನಾಡು mandya ಜಿಲ್ಲೆಯ ದೇವಾಲಯಗಳ ನಾಡು ಎಂದೇ ಪುರಾಣ ಇತಿಹಾಸ ಪ್ರಸಿದ್ಧವಾದ nagamangala ಕನ್ನಡ ಸಂಘದ ಕಳೆದ ಐವತ್ಮೂರು ವರ್ಷಗಳ ನುಡಿಸೇವೆ ನಿಜಕ್ಕೂ ಅವಿಸ್ಮರಣೀಯ. ನಾಡಿನ ಕಲೆ ಮತ್ತು ಸಂಸ್ಕೃತಿಯ ಪ್ರತಿಬಿಂಬವಾಗಿ ಆಯೋಜಿಸಿರುವ ಹದಿನೇಳನೇ ವರ್ಷದ ರಾಜ್ಯ ಮಟ್ಟದ nagaranga ನಾಟಕೋತ್ಸವ ಶ್ಲಾಘನೀಯ ಹಾಗೂ ರಂಗಾಸಕ್ತ ಮನಸ್ಸುಗಳ ಪ್ರಶಂಸನೀಯ ಕಾರ್ಯಕ್ರಮವಾಗಿದೆ. ಪ್ರತಿ ವರ್ಷದ ಆಷಾಢ ಮಾಸದಲ್ಲಿ ನಡೆಯುತ್ತಿದ್ದ ನಾಟಕೋತ್ಸವ ಕಳೆದ ವರ್ಷದಿಂದ ನವೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ಪ್ರಾರಂಭವಾಗುವ ಮಾಘ ಮಾಸದ ಚುಮು ಚುಮು ಚಳಿಯ ವಾತಾವರಣದಲ್ಲಿ ಪ್ರದರ್ಶನವಾಗುವ ಮೂಲಕ ಕಲಾಸಕ್ತರಿಗೆ ಬೆಚ್ಚನೆಯ ವಾತಾವರಣ ತರುವಲ್ಲಿ ಯಾವುದೇ ಅನುಮಾನವಿಲ್ಲ.
ವರ್ಷಗಳಿಂದ ಕನ್ನಡ ಸಂಘ nagamangala ದಲ್ಲಿ ಅನೇಕ ಬಗೆಯ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಚಟುವಟಿಕೆಗಳನ್ನು ನಡೆಸ್ಕೊಳ್ತಾ ಇಲ್ಲಿಯ ಜನರ ಅಭಿರುಚಿಗಳನ್ನು ಹೆಚ್ಚು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ಕೊಂಡು ಬಂದಿದೆ. ಈಗ ಕಳೆದ ಕೆಲವು ವರ್ಷಗಳಿಂದ ರಾಜ್ಯೋತ್ಸವದ ಜೊತೆಯಲ್ಲಿ ಏಳು ದಿನಗಳ ನಾಟಕೋತ್ಸವವನ್ನು ಸಹ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಈ ನಾಟಕೋತ್ಸವದಲ್ಲಿ ಎಲ್ಲ ಒಳ್ಳೆಯ ಬಗೆಯ ನಾಟಕಗಳನ್ನು, ಆಧುನಿಕ ನಾಟಕಗಳನ್ನು ಹೊರಗಡೆಯಿಂದ ಕರೆಸಿ ನಮ್ಮ nagamangala ದ ನಾಗರಿಕರಿಗೆ ಪ್ರದರ್ಶನಕ್ಕೆ ವ್ಯವಸ್ಥೆ ಮಾಡ್ತೇವೆ. ಆ ರೀತಿಯಿಂದ ಅವರ ಅಭಿರುಚಿ ಮತ್ತಷ್ಟು ಆ ಗುಣಮಟ್ಟಗಳು ರಸ ರಸಗ್ರಹಣಕ್ಕೆ ಸಹಾಯವಾಗಲಿ ಅನ್ನೋದು ಒಂದು ಅಪೇಕ್ಷೆ.
ನವೆಂಬರ್ ಇಪ್ಪತ್ತ್ ಮೂರರ ಭಾನುವಾರ ಸಂಜೆ ಹಿರಿಯ ರಂಗಕರ್ಮಿಗಳು ಹಾಗೂ ಚಲನಚಿತ್ರ ನಟರಿಗೆ ನುಡಿ ಹಾಗೂ ರಂಗ ಗೌರವಗಳೊಂದಿಗೆ ಪ್ರಾರಂಭವಾಗುವ ನಾಟಕೋತ್ಸವದಲ್ಲಿ ನವೆಂಬರ್ ಇಪ್ಪತ್ತೊಂಬತ್ತರ ಶನಿವಾರ ಸಂಜೆ ಜರುಗುವ ಸಮಾರೋಪ ಸಮಾರಂಭದವರೆಗೂ ಏಳು ದಿನಗಳ ಕಾಲ ಸಮಾಜಕ್ಕೆ ಅಗತ್ಯವಿರುವ ಸಂದೇಶಗಳನ್ನ ರವಾನಿಸುವ ವೈವಿಧ್ಯಮಯ ಹಾಗೂ ಅರ್ಥಪೂರ್ಣವಾದ ನಾಟಕಗಳು ಪ್ರದರ್ಶನಗೊಳ್ಳಲಿವೆ.
ನಾಟಕೋತ್ಸವದ ವ್ಯಾಪ್ತಿ ಸ್ವಲ್ಪ ವಿಸ್ತಾರವಾಗಿದೆ. ಇದರ ಇದನ್ನು ನೋಡಿ ಸಂತೋಷ ಪಡೋದಕ್ಕೆ ಬೆಂಗಳೂರು, ಮೈಸೂರುಗಳಿಂದನೂ ನಮ್ಮ ಅಭಿಮಾನಿಗಳು ಬರ್ತಾ ಇದ್ದಾರೆ. ಮತ್ತು ಇನ್ನೂ ದೂರದ ಪ್ರದೇಶಗಳಿಂದನೂ ಬರ್ತಾರೆ. ಅಕಸ್ಮಾತ್ ಸಂಜೆ ಹೊತ್ತು ಅವ್ರಿಗೆ ಈ ನಾಟಕವನ್ನು ನೋಡಿ ವಾಪಸ್ ಹೋಗೋದಕ್ಕೆ ಸಾಧ್ಯ ಆಗದಿದ್ದರೆ ನಮ್ಮಲ್ಲಿ ಒಂದು ವಾಸ್ತವ್ಯವನ್ನು ಕೂಡ ಅವರಿಗೆ ಏರ್ಪಾಟು ಮಾಡಿಕೊಡ್ತಾ ಇದ್ದೀವಿ. ಮತ್ತು ಅವರ ಇಲ್ಲಿ ಸಂಜೆಯ ನಾಟಕದ ನಂತರ ಒಂದು ಊಟದ ವ್ಯವಸ್ಥೆಯನ್ನು ಈ ಥರ ಹೊರಗಿನಿಂದ ಬಂದವ್ರಿಗಾಗಿಯೇ ಒಂದು ಊಟ ಉಪಚಾರದ ವ್ಯವಸ್ಥೆ ಇದೆ. ಆ ರೀತಿಯಾದ ವ್ಯವಸ್ಥೆಯನ್ನು ಅವರು ಬಳಸ್ಕೊಂಡು ನಾವು ನಮ್ಮ ಅತಿಥಿಗಳನ್ನು ನೋಡಿಕೊಳ್ಳೋ ರೀತಿಯಲ್ಲಿ ಈ ಹೊರಗಿನಿಂದ ಬರುವ ಎಲ್ಲ ನಾಟಕಾಭಿಮಾನಿಗಳನ್ನು ನಾವು ತುಂಬ ಸಂತೋಷದಿಂದ ಸ್ವಾಗತಿಸಿ ಅವರನ್ನು ಒಂದು ಅನುಕೂಲವನ್ನು ಕಲ್ಪಿಸ್ಕೊಡ್ತಾ ಇದ್ದೀವಿ. ಇದು ಕಳೆದ ಹಲವಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ.
ಈ ಬಗ್ಗೆ ಈ ನಿಮ್ಮ vnewskannada ಸುದ್ದಿವಾಹಿನಿಯೊಂದಿಗೆ ಹಿರಿಯ ಸಾಹಿತಿ ಹಾಗೂ ಕನ್ನಡದ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ನಾಸು ನಾಗೇಶ್ ರವರು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳುವ ಮೂಲಕ ಕನ್ನಡ ಸಂಘದ ಆಶಯ ಮತ್ತು ಇಂತಹ ನಾಟಕೋತ್ಸವದ ಯಶಸ್ವಿಗೆ ಅಗತ್ಯವಿರುವ ಕಲಾಸಕ್ತರ ಪ್ರೋತ್ಸಾಹ ಸೇರಿದಂತೆ ಸಂಘದ ಸೇವಾ ಕೈಂಕರ್ಯಗಳ ಬಗ್ಗೆ ಮಾತನಾಡಿದ್ದು ಹೀಗೆ.
ಇದರ ಜೊತೆಯಲ್ಲಿ ಇದೊಂದು ಜಾತ್ರೆಯ ರೀತಿಯಲ್ಲಿ ಏರ್ಪಾಟು ಮಾಡಿದ್ದೇವೆ. ಬಹಳಷ್ಟು ಜನ ಇದನ್ನು ಸಂತೋಷ ನೋಡಿ ಸಂತೋಷ ಪಡ್ತಾರೆ, ಆನಂದಿಸ್ತಾರೆ. ಆ ಆನಂದದಿಂದ ನಮಗೂ ಸಂತೋಷ ಇದೆ. ಕನ್ನಡ ಸಂಘ ಮುಖ್ಯ ಉದ್ದೇಶನೇ ಒಂದು ರೀತಿಯಾದ ಸಾರ್ವಜನಿಕ ಶಿಕ್ಷಣ ಅಂತ. ಅಂದರೆ ಅವರಿಗೆ ಒಂದು ರೀತಿಯಲ್ಲಿ ಜನಕ್ಕೆ ಅಭಿರುಚಿಯನ್ನು ಬೆಳೆಸುವುದರ ಜೊತೆಗೆ ಅವರ ಜ್ಞಾನದ ಮಟ್ಟವನ್ನು ಹೆಚ್ಚಿಸುವಂಥ ಕೆಲಸಗಳನ್ನು ವರ್ಷದಲ್ಲಿ ಸುಮಾರು ಹತ್ತು ಹನ್ನೆರಡು ಉಪನ್ಯಾಸಗಳನ್ನು, ಪ್ರವಚನಗಳನ್ನು ಮಾಡಿಸೋದ್ರ ಮೂಲಕ ಅದನ್ನು ಮಾಡ್ತಾಯಿದ್ದೀವಿ. ಈ ಎಲ್ಲ ಉದ್ದೇಶಗಳಿಂದ nagaranga ನಾಟಕೋತ್ಸವ ಹಮ್ಮಿಕೊಂಡಿದೆ. ನಾಳೆ ಪ್ರಮುಖ ವ್ಯಕ್ತಿಯಾಗಿ ಪ್ರಧಾನ ಗುರುದತ್ರವರು ನಮಗೆ ಸಲ್ಲಿಸಿದ್ದೇವೆ. ಶಿವರಾಮ ಕಾರಂತರು, ಬನ್ನಂಜೆ ಗೋವಿಂದಾಚಾರ್ಯರು, ಶಿವ you are ಅನಂತಮೂರ್ತಿಯವರು, ಚಂದ್ರಶೇಖರ್ ಕಂಬಾರರವರು, ಇಂತಹ ಅನೇಕ ಮಂದಿ ನಮ್ಮ ನುಡಿಗೌರವವನ್ನು ಸ್ವೀಕರಿಸಿ ಈ ಜನದ, ಈ ನೆಲದ ಒಂದು ಹೆಮ್ಮೆಗೆ ಪಾತ್ರರಾಗಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಆನಂದವನ್ನು ಪಡಿಬೇಕು ಅಂತ ಹೇಳಿ ಆಶಿಸ್ತೇನೆ.
ಒಟ್ಟಾರೆ ನವೆಂಬರ್ ಇಪ್ಪತ್ಮೂರರ ಭಾನುವಾರದಿಂದ ನವೆಂಬರ್ ಇಪ್ಪತ್ತೊಂಬತ್ತರ ಶನಿವಾರದವರೆಗೆ ಏಳು ದಿನಗಳು nagamangala ದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಡೆಯುವ nagaranga ನಾಟಕೋತ್ಸವದ ಜಾತ್ರೆಯ ರಸದೌತಣ ಯಶಸ್ವಿಯಾಗಿ ನಾಡಿನ ಮೂಲೆ ಮೂಲೆಗೂ ತಲುಪುವ ಮೂಲಕ ಕನ್ನಡ ಭಾಷೆಯ ಕಂಪು ವಿಶ್ವದಾದ್ಯಂತ ಪಸರಿಸಲಿ ಎಂಬುದು ಈ ನಿಮ್ಮ vnewskannada ಸುದ್ದಿವಾಹಿನಿಯ ಆಶಯವಾಗಿದೆ.